ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುನಂದ ಹೇಳ್ತಾಳೆ, ಪೂಜಾ ಕಾಮತ್ ಅವರ ಮನೆಯಲ್ಲಿ ಹೇಗೆ ಇರ್ತಾಳೋ ಏನೋ, ಮನೆಯವರೆಲ್ಲ ಅವಳನ್ನು ಹೇಗೆ ನೋಡ್ಕೊಳ್ತಾರೋ ಏನೋ, ಪೂಜಾನ ಒಮ್ಮೆ ನೋಡ್ಕೊಂಡು ಬರೋಣ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಹೌದಮ್ಮ, ಮೊದಲು ಆ ಆದೀಶ್ವರ್ ಅವರನ್ನು ನೋಡಿ ನನಗೂ ಹೀಗೆ ಅನಿಸಿತ್ತು. ಆದರೆ ಆ ಮನೆಯಲ್ಲಿ ಮುಖ್ಯವಾದ ನಿರ್ಧಾರಗಳನ್ನೆಲ್ಲ ತಗೊಳ್ಳೋದು ಆದಿಯವರೇ. ಅವರ ಬಗ್ಗೆ ನನಗೆ ಭಯ ಇತ್ತು. ಆದರೆ ಅವರೇ ನಮ್ಮ ಪೂಜೆಗಳನ್ನು ಚೆನ್ನಾಗಿ ನೋಡ್ಕೋತೀನಿ, ಮನೆ ಮಗಳಾಗಿ ನೋಡ್ಕೋತೀನಿ ಅಂತ ಹೇಳಿದ ಮೇಲೆ ಈಗ ನನಗೆ ಪೂಜೆನ ಬಗ್ಗೆ ಯಾವ ಭಯನೂ ಇಲ್ಲ. ಪೂಜಾ ಅವರ ಮನೆಯಲ್ಲಿ ಆರಾಮಾಗಿ ಇರ್ತಾಳೆ ಅಂತ ಹೇಳ್ತಾಳೆ. ಆಗ ಸುನಂದ, ಪೂಜಾ ಅಲ್ಲಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ನನಗೆ. ಭಾಗ್ಯ, ನೀನು ಮದುವೆ ಸಲುವಾಗಿ ತುಂಬ ಓಡಾಡಿದ್ದೀಯಾ, ನಿನಗೇನು ಬೇಕು ಕೇಳು, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ, ಇಬ್ಬರು ಸೇರಿಕೊಂಡು ಬೇಗ ಸಾಲವನ್ನು ತೀರಿಸೋಣ ಅಂತ ಹೇಳ್ತಾಳೆ. ಆಗ ಕುಸುಮ, ಸುನಂದ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅವಳು ಯಾವ ವಿಷಯಕ್ಕೆ ಭಯ ಪಡೋದಿಲ್ಲ, ಅವಳು ಎಲ್ಲವನ್ನು ಸರಿ ಮಾಡ್ತಾಳೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾಳೆ. ಈ ಕಡೆ ಕಿಶನ್ ಕೋಣೆಯಲ್ಲಿ ಮೊದಲೇ ರಾತ್ರಿಗಾಗಿ ರೆಡಿ ಮಾಡಿರ್ತಾರೆ. ಕಿಶನ್ ಪೂಜಾ ಬರೋದನ್ನು ಕಾಯ್ತಾ ಕೋಣೆಯಲ್ಲಿ ಕುಳಿತಿರ್ತಾನೆ. ಆಗ ಮೈತಾ ಪೂಜಾಳನ್ನು ಕರ್ಕೊಂಡು ರೂಮಿನಲ್ಲಿ ಬಿಟ್ಟು ಹೋಗ್ತಾಳೆ. ಆಗ ಕಿಶನ್ ಪೂಜೆಗೆ, ನೀನು ಯಾವತ್ತೂ ತಲೆ ತಗ್ಗಿಸಬಾರ್ದು, ಅದು ನಾಚಿಕೆಯಿಂದಾದರೂ ಸರಿ ಬೇಜಾರಿಂದಾದರೂ ಸರಿ ಅಂತ ಹೇಳಿ ಪೂರ್ತಿ ಹಾಲನ್ನು ಪೂಜೆಗೆ ಕುಡಿಸ್ತಾನೆ. ಮತ್ತು ನನಗೆ ಹಾಲು ಇಷ್ಟ ಇಲ್ಲ, ಅದಕ್ಕೆ ನಿನಗೆ ಪೂರ್ತಿ ಕುಡಿಸ್ದೆ ಅಂತ ಹೇಳಿ ಅವಳಿಗೆ ತಮಾಷೆ ಮಾಡ್ತಾನೆ. ಆಗ ಪೂಜಾ ಕಿಶನ್ಗೆ ತಲೆದಿಂಬು ತೊಗೊಂಡು ತಮಾಷೆಯಾಗಿ ಹೊಡಿತಾಳೆ. ಆಗ ಕಿಶನ್ ಕೂಡ ಒಂದು ತಲೆದಿಂಬನ್ನು ತೊಗೊಂಡು ಪೂಜೆಗೆ ತಮಾಷೆಯಾಗಿ ಹೊಡೆಯಲು ಶುರು ಮಾಡ್ತಾರೆ. ಆಗ ಪೂಜಾ ನನ್ನ ಕಣ್ಣಿಗೆ ಏಟಾಯಿತು, ನೋವಾಯಿತು ಅಂತ ಸುಳ್ಳು ಹೇಳಿ ಕೆಳಗಡೆ ಕುತ್ಕೋತಾಳೆ. ಆಗ ಕಿಶನ್ ಅವಳಿಗೆ ನಿಜವಾಗಿ ನಿನ್ನ ಕಣ್ಣಿಗೆ ನೋವಾಗಿದೆ ಅಂತ ಹೇಳಿ ತುಂಬ ನೋವಿನಿಂದ ಮುಖ ಸಪ್ಪಿಗೆ ಮಾಡಿಕೊಂಡು ನಿಂತ್ಕೊಂಡಾಗ ಪೂಜಾ ಹೋಗಿ ಅವನನ್ನು ಅಪ್ಕೊಂಡು, ಕಿಶನ್ ಯಾಕೆ ಎಷ್ಟು ಗಾಬರಿ ಆದೆ, ನಾನು ಸುಮ್ಮನೆ ನಾಟಕ ಮಾಡಿದೆ ಅಷ್ಟೇ ಅಂತ ಹೇಳ್ತಾಳೆ. ಪೂಜಾ, ಈ ಥರ ಎಂದೂ ಮಾಡಬೇಡ, ನನಗೇನೋ ಆಯಿತು ಅಂತ ನಾನು ತುಂಬ ಗಾಬರಿಯಾಗಿದ್ದೆ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮ್ಮ ಅಕ್ಕನಿಗೆ ನಾನು ಮಾತು ಕೊಟ್ಟಿದ್ದೀನಿ, ಅದೇನೇ ಆದರೂ ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ನಿನಗೆ ನಾನು ನೋವು ಮಾಡಿದೆ ಅಂತ ನನಗೆ ಭಯವಾಯಿತು, ನಿನಗೇನಾದರೂ ಆದರೆ ನನಗೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಪೂಜಾ ಅಂತ ಹೇಳಿ I love you so much Pooja ಅಂತ ಹೇಳಿ ಅವಳ ಕೈಗೆ ಮುತ್ತಿಡ್ತಾನೆ. ಮುಂಜಾನೆ ಎದ್ದು ಪೂಜಾ ಭಾಗ್ಯನಿಗೆ ವಿಡಿಯೋ ಕಾಲ್ ಮಾಡಿ ಅವಳು ಹೇಳಿದ ಹಾಗೆ ಮನೆಯ ಮುಂದೆ ರಂಗೋಲಿ ಹಾಕ್ತಾಳೆ. ಆಗ ಭಾಗ್ಯ ಪೂಜಾನಿಗೆ, ನೀನು ಇನ್ನು ಮುಂದೆ ಬೇಗ ಎದ್ದು ನಾನು ಎಲ್ಲ ಕೆಲಸಗಳನ್ನು ಮಾಡಬೇಕು, ಆ ಮನೆಯ ಎಲ್ಲ ಜವಾಬ್ದಾರಿನೂ ನೀನು ನಿಭಾಯಿಸಬೇಕು, ಮನೆಯ ಸೊಸೆ ಬೇಗನೆ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕಿ ದೀಪ ಬೆಳಗಿದ್ರೆ ಆ ಮನೆಗೆ ಒಳ್ಳೆಯದಾಗುತ್ತೆ, ಅದು ನಿನ್ನ ಕರ್ತವ್ಯ ಅಂತ ಹೇಳ್ತಾಳೆ. ಆಗ ಪೂಜಾ, ಹೌದಕ್ಕ ನೀನು ಹೇಳೋದು ಸರಿ, ಕಾಮತ್ ಸರ್ ನಾನು ಈ ಮನೆಯಲ್ಲಿ ಸೊಸೆಯಾಗೋಕ್ಕೆ ಒಪ್ಪಿದ್ದೆ ನಾನು ನಿನ್ನ ತಂಗಿ ಅನ್ನೋದಕ್ಕಾಗಿ, ಅದಕ್ಕಾಗಿ ನೀನು ಮಾಡುವ ಎಲ್ಲ ಸಂಸ್ಕಾರಗಳನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ಬೇಗ ರಂಗೋಲಿ ಬಿಡಿ, ತುಳಸಿ ಮುಂದೆ ದೀಪ ಹಚ್ಚಿಟ್ಟು ತುಳಸಿ ಪೂಜೆ ಮಾಡಿ ಮನೆಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಕೇಳ್ಕೊ ಅಂತ ಹೇಳ್ತಾಳೆ. ಆಗ ಪೂಜಾ ಭಾಗ್ಯ ಹೇಳಿದ ಹಾಗೆ ತುಳಸಿ ಪೂಜೆ ಮಾಡ್ತಾಳೆ. ಆಗ ಕಾಮತ್ ಸರ್ ಎದ್ದು ಅಲ್ಲಿಗೆ ಬಂದು ಪೂಜಾ ಮನೆಯ ಮುಂದೆ ರಂಗೋಲಿ ಹಾಕಿ ತುಳಸಿ ಪೂಜೆ ಮಾಡೋದನ್ನು ನೋಡಿ, ನಾನು ಈ ಥರ ನೋಡಿ ಎಷ್ಟೋ ದಿನ ಆಯಿತು, ನನ್ನ ಹೆಂಡತಿ ಇದೆಲ್ಲ ಮಾಡ್ತಾಯಿದ್ಲು, ಈಗ ಯಾರೂ ಅದನ್ನು ಮಾಡ್ತಾ ಇರಲಿಲ್ಲ, ಈಗ ತುಳಸಿ ಮಾಡೋ ಅಪ್ಪಟ ಮಹಾಲಕ್ಷ್ಮಿ ಥರ ಸೊಸೆ ಬಂದಿದ್ದಾಳೆ ನಮ್ಮ ಮನೆಗೆ. ದೇವರೇ ನಿನಗೆ ಎಷ್ಟು thanks ಹೇಳಿದ್ರೂ ಸಾಲದು ಅಂತ ಹೇಳ್ಕೊಳ್ತಿರುವಾಗಲೇ ಮೀನಾಕ್ಷಿ ಕಾಮತ್ ಅವರಿಗೆ ಕಾಫಿ ಮತ್ತು ಪೇಪರ್ ತಂದು ಕೊಡ್ತಾಳೆ. ಆಗ ಕಾಮತ್ ಅವರು ಮೀನಾಕ್ಷಿಗೆ ಪೂಜಾ ತುಳಸಿ ಪೂಜೆ ಮಾಡೋದನ್ನು ತೋರಿಸಿ, ನೋಡು ಮೀನಾಕ್ಷಿ, ನಿನ್ನ ಅತ್ತಿಗೆ ಏನೇನು ಮಾಡ್ತಿದ್ಲೋ ಅದನ್ನೆಲ್ಲ ಪೂಜಾ ಮಾಡ್ತಿದ್ದಾಳೆ. ಎಂಥ ಸಂಸ್ಕಾರವಂತೆ ನನ್ನ ಸೊಸೆ. ಭಾಗ್ಯ ಅವಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾಳೆ. ಇವಾಗಲಾದರೂ ನಿನಗೆ ಗೊತ್ತಾಯ್ತಾ ಭಾಗ್ಯಳ ತಂಗಿಯನ್ನು ನಾನು ಯಾಕೆ ಸೊಸೆ ಮಾಡಿಕೊಂಡೆ ಅಂತ. ಭಾಗ್ಯಳ ಜೊತೆ ಬೆಳೆದ ಹುಡುಗಿ ಭಾಗ್ಯಳಂತೆ ಇರ್ತಾಳೆ ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಸಿಟ್ಟಿನಿಂದ ಪೂಜಾ ಕಡೆ ನೋಡಿ, ಹೌದು ಅಣ್ಣ, ಬಹಳ ದಿನಗಳ ನಂತರ ಇದೆಲ್ಲ ನಮ್ಮ ಮನೆಯಲ್ಲಿ ನಡೀತಾ ಇದೆ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಅಲ್ಲಿಂದ ಹೋದ್ಮೇಲೆ ಮೀನಾಕ್ಷಿ ಬೇಡ ಬೇಡ ಎಂದರೂ ಎಲ್ಲರ ಬಾಯಲ್ಲಿ ನಿನ್ನ ಹೆಸರೇ ಬರ್ತಾ ಇದೆ ಭಾಗ್ಯ. ಬಂದು ಒಂದು ದಿನಕ್ಕೆ ನಿನ್ನ ತಂಗಿ ಇಷ್ಟೆಲ್ಲ ನಾಟಕ ಮಾಡ್ತಿದ್ದಾಳೆ ಅಂದರೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ಕಳಿಸಿದ್ಯಾ ಅಂತ ಹೇಳ್ಕೊಳ್ತಿರುವಾಗ ಅಲ್ಲಿಗೆ ಕನಿಕಾ ಬಂದು, ನಾನು ಅದೇ ಅತ್ತೆ ನಿಮಗೆ ಹೇಳಿದ್ದು, ನೋಡಿದ್ರಾ ಬಂದು ಒಂದೇ ದಿನಕ್ಕೆ ಡ್ಯಾಡ್ನ ಹೇಗೆ ಬುಟ್ಟಿಗೆ ಹಾಕ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ ಸಮಾಧಾನ ಮಾಡ್ಕೋ ಕನಿಕಾ, ಪೂಜಾ ಈ ಮನೆಯ ಸೊಸೆಯಾಗಿ ಬರಬೇಕು ಅನ್ನೋದು ಅಣ್ಣನ ನಿರ್ಧಾರ ಆಗಿತ್ತು. ಆದರೆ ಅವಳು ಈ ಮನೆಯಲ್ಲಿ ಹೇಗೆ ಬದುಕಬೇಕು ಅನ್ನೋದು ಈ ಮೀನಾಕ್ಷಿ ನಿರ್ಧಾರ ಆಗಿದೆ. ಪೂಜಾ ನಮ್ಮ ಮನೆಯಲ್ಲಿ ಜೀವನ ಮಾಡೋದು ಈಸಿ ಅಂದ್ಕೊಂಡಿದ್ದಾಳೆ, ಆದರೆ ಅದು ಅಷ್ಟು ಈಸಿ ಅಲ್ಲ ಅನ್ನೋದು ನಾನು ಅವಳಿಗೆ ತೋರಿಸ್ತೀನಿ. ಅವಳಾಗೆ ಈ ಮನೆ ಬಿಟ್ಟು ಓಡಿ ಹೋಗಬೇಕು, ಹಾಗೆ ಮಾಡ್ತೀನಿ. ಈ ಮೀನಾಕ್ಷಿ ಮಾಡ್ತಿರೋ ಶಪಥ ಇದು ಅಂತ ಹೇಳ್ತಾಳೆ. ಇತ್ತ ಕಡೆ ಭಾಗ್ಯ ತನ್ನ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಊಟ ಡೆಲಿವರಿ ಮಾಡೋಕ್ಕೆ ಹೊರಡ್ತಿದ್ದಾಗ ಆಗ ಕುಸುಮ ಬಂದು, ನಾನು ನಿನಗೆ ಸಹಾಯ ಮಾಡ್ತೀನಿ, ಎಲ್ಲ ಕೆಲಸ ನೀನೇ ಮಾಡ್ತೀಯಲ್ಲ ಅಂತ ಹೇಳ್ತಾಳೆ. ಆಗ ಭಾಗ್ಯ ಕುಸುಮನಿಗೆ ಯಾವ ಕೆಲಸನೂ ಮಾಡಲು ಬಿಡದೆ, ಅತ್ತೆ ನೀವು ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಕುಸುಮ ಪೂಜೆಗೆ ಫೋನ್ ಮಾಡಿದೀಯಾ, ಅವಳು ಎಲ್ಲಿ ಅಲ್ಲಿ ಹೇಗಿದ್ದಾಳೋ ಏನೋ, ಅವಳು ಎಲ್ಲಿ ಅಲ್ಲಿ ಅಡುಗೆ ಮಾಡಿದ್ಲಾ, ಅವಳಿಗೆ ಮೊದಲೇ ಅಡುಗೆ ಬರೋದಿಲ್ಲ, ಅದೇ ನನಗೆ ಚಿಂತೆಯಾಗಿದೆ ಅಂತ ಹೇಳ್ತಾಳೆ. ಆಗ ಭಾಗ್ಯ ಭಯ ಪಡಬೇಡಿ ಅತ್ತೆ, 4 ದಿನ ಎಲ್ಲ ಸರಿ ಹೋಗುತ್ತೆ, ಅವಳೇ ಅಡುಗೆ ಮಾಡೋದನ್ನು ಕಲಿತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯನ ಮಗಳು ತನ್ವಿ, ಅಜ್ಜಿ ಅಡುಗೆ ಮಾಡೋದೇನು ದೊಡ್ಡ ವಿಷಯನಾ, ಇವಾಗ ಮೊದಲಿನ ಥರ ಇಲ್ಲ, ಮೊಬೈಲ್ನಲ್ಲಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಆಗ ಕುಸುಮ ತನ್ವಿ ಮಾತಾಡೋದನ್ನು ಕೇಳಿ ಬಂದು ಪ್ರೀತಿಯಿಂದ ಕಿವಿ ಹಿಂಡ್ತಾಳೆ. ಆಗ ಅಲ್ಲಿಗೆ ಸುನಂದ ಬರ್ತಾಳೆ. ಆಗ ಭಾಗ್ಯ ಸುನಂದಗೆ ಮದುವೆ ಮನೆ ಕೆಲಸ ಮಾಡಿ ಸುಸ್ತಾಗಿತ್ತು, ನಿನಗೆ ರೆಸ್ಟ್ ಮಾಡಬೇಕಲ್ವಾ, ಈಗೇಕೆ ನಮ್ಮ ಮನೆಗೆ ಬಂದಿರುವೆ ಅಂತ ಕೇಳ್ತಾಳೆ. ಆಗ ಸುನಂದ ಎಲ್ಲ ಕೆಲಸನೂ ನೀನೇ ಮಾಡಿ ಬಂದಿದ್ದೀಯಲ್ವಾ, ಮನೆಯಲ್ಲಿ ಯಾವ ಕೆಲಸನೂ ಇರಲಿಲ್ಲ ಅಂತ ಹೇಳಿ ಭಾಗ್ಯ ನನಗೆ ರೆಸ್ಟ್ ಮಾಡಬೇಕು ಅಂತ ಹೇಳ್ತೀಯಲ್ಲ, ನೀನು ರೆಸ್ಟ್ ಮಾಡಿದ್ಯಾ, ಬಂದ ಕೂಡಲೇ ಕೆಲಸ ಶುರು ಮಾಡಿದ್ಯಾ, ಮದುವೆ ಎಲ್ಲ ಜವಾಬ್ದಾರಿನೂ ನಿನ್ನ ಹೆಗಲ ಮೇಲೆ ಹೊತ್ಕೊಂಡು ಮಾಡಿದ್ಯಾ, ಈಗ ನಿನ್ನ ಮೇಲೆ ಎಷ್ಟು ಭಾರ ಇದೆ ನನಗೆ ಗೊತ್ತು ಅಂತ ಹೇಳ್ತಾಳೆ. ಅಮ್ಮ ಅದೋಳು ಬರೀ ಮಗಳ ಮೇಲೆ ಭಾರ ಹೊರಿಸಿದರೆ ಸಾಕಾ, ನಾನು ಹೊರಬೇಕು ತಾನೇ, ಅದಕ್ಕೆ ನಿನಗೆ ಸಹಾಯ ಮಾಡೋಣ ಅಂತ ಬಂದೆ ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಕೈಯಲ್ಲಿದ್ದ ಊಟದ ಬ್ಯಾಗ್ಗಳನ್ನು ತಗೊಂಡು ಭಾಗ್ಯನ ಜೊತೆ ಹೋಗ್ತಾಳೆ. ಆಗ ಕುಸುಮ ಈ ಸುನಂದನ ಮಾತು ಮಾತ್ರ ಒರಟು, ಆದರೆ ಮಗಳ ಮೇಲಿನ ಪ್ರೀತಿ ಕಿಂಚಿತ್ತೂ ಕಡಿಮೆಯಾಗಲ್ಲ ಅಂತ ಹೇಳ್ಕೊಳ್ತಾಳೆ. ಇತ್ತ ಪೂಜಾ ತುಳಸಿ ಪೂಜೆ ಮುಗಿಸಿ ಬಂದು ದೇವರ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಬೆಳಗಿ ಎಲ್ಲರಿಗೂ ಮಂಗಳಾರತಿಯನ್ನು ಕೊಡ್ತಾಳೆ. ಆಗ ಕಾಮತ್ ಅವರು ಪೂಜಾ ಈ ಮನೆಯಲ್ಲಿ ಗಂಟೆ ಸದ್ದು ಕೇಳಿ ಬಹಳ ದಿನವಾಗಿತ್ತು, ನೀನು ಇದನ್ನೆಲ್ಲ ಮಾಡ್ತಿರೋದು ನೋಡಿ ನನಗೆ ತುಂಬ ಸಂತೋಷ ಆಗ್ತಿದೆ ಅಂತ ಹೇಳ್ತಾರೆ.
ಆಗ ಪೂಜಾ, ಇದನ್ನೆಲ್ಲ ಮಾಡಬೇಕಾಗಿರೋದು ನಾನೇ ತಾನೇ ಮಾವ, ಈ ಮನೆಯಲ್ಲಿ ಸೊಸೆ ಅಂದಮೇಲೆ ಇದೆಲ್ಲ ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಆಗ ಕಾಮತ್ ಅವರು ಸರಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ತಿಂಡಿ ರೆಡಿನಾ ಅಂತ ಅಡುಗೆ ಮಾಡೋರಿಗೆ ಕೇಳ್ತಾರೆ. ಆಗ ಅವನು ಬಂದು ತಿಂಡಿ ಮಾಡಿಲ್ಲ ಸರ್ ಅಂತ ಹೇಳ್ತಾನೆ. ಆಗ ಅದು ಯಾಕೆ ಇಷ್ಟೊತ್ತಾದರೂ ತಿಂಡಿ ಮಾಡಿಲ್ವಾ ಅಂತ ಕೇಳ್ತಾನೆ. ಆಗ ಅವನು ಮೀನಾಕ್ಷಿ ಅಮ್ಮವರೇ ಬೇಡ ಅಂದರು ಅಂತ ಹೇಳ್ತಾನೆ. ಆಗ ಕಾಮತ್ ಅವರು ಏನಮ್ಮ ಮೀನಾಕ್ಷಿ ಬೇಡ ಅಂದ್ಯಾ ಅಂತ ಕೇಳ್ತಾನೆ. ಇವತ್ತು ಅವರು ಅಡುಗೆ ಮಾಡೋದು ಬೇಡ ಅಣ್ಣ, ಇಂದು ಈ ಮನೆ ಸೊಸೆ ಪೂಜಾ ಅಡುಗೆ ಮಾಡ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ ಗಾಬರಿಯಿಂದ ನೋಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.